ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಗುರುವಾರ ಬೆಟ್ಟಕ್ಕೆ ಹೋಗಿದ್ದೆ. ಬೆಟ್ಟಕ್ಕೆ ಬಂದು ಬೆಟ್ಟದಿಂದ ಬಂದು ಇನ್ಸ್ಟೆಂಟ್ ದೋಸೆ ಎಲ್ಲ ತಿಂದು ಎಲ್ಲ ರೆಡಿ ಆಗೋ ಅಷ್ಟರಲ್ಲಿ ಕರೆಂಟೇ ಹೊರಟೋಯ್ತು. ಸಾರು ಮಾಡಬೇಕು. ನಿನ್ನೆ ರಾತ್ರಿಯೇ ತರಕಾರಿ ಎಲ್ಲವನ್ನೂ ಹೆಚ್ಚಿಕೊಂಡಿದ್ದೆ. ಒಂದು ಹೊಸ ರೀತಿಯ ಸಾರು ಮಾಡಬೇಕಿತ್ತು, ನಿಮಗೂ ಶೇರ್ ಮಾಡಬೇಕಿತ್ತು ಆ ರೀತಿ ಅಂತ. ಬಟ್ ರುಬ್ಕೊಳ್ಳೋಕ್ಕೆಲ್ಲ ಕರೆಂಟ್ ಇಲ್ಲ. ಸೊ ಆದ್ದರಿಂದ ಕರೆಂಟ್ ಇಲ್ಲದೇ ಇದ್ದಾಗ ನಾವು ಯಾವ ರೀತಿ ಸಾರನ್ನು ಮಾಡ್ಕೋಬಹುದು ರುಚಿಯಾಗಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗಾಗಲೇ ಕುಕ್ಕರ್ನಲ್ಲಿ ನಾನು ನೋಡಿ ನನ್ನ ಚಿಕ್ಕ ಪಾವಿಂದ ಮೂರು ಪಾವು, ಯಾಕೆಂದರೆ ಇದಕ್ಕೆ ಸ್ವಲ್ಪ ತೊಗರಿಬೇಳೆ ಹೆಚ್ಚಾಗಿರಬೇಕು, ಮೂರು ಪಾವು ತೊಗರಿಬೇಳೆ ಮತ್ತು ಸ್ವಲ್ಪ ನನ್ನ ಹತ್ರ ಫ್ರಿಡ್ಜಲ್ಲಿ ಸಿಹಿ ಗುಂಬಳಕಾಯಿ ಇತ್ತು, ಅದನ್ನು ಸಹ ಹಾಕಿ ಒಂದು ಮೂರರಿಂದ ನಾಲ್ಕು ವಿಷಲ್ ತಗೊಂಡಿದ್ದೀನಿ. ಈಗ ಇದು ಪ್ರೆಷರ್ ಇಳಿದಿದೆ. ಈಗ ಇದ್ರ ಜೊತೆಗೆ ಮೂರು ಈರುಳ್ಳಿ ಈ ರೀತಿ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು ಕೊನೆಯಲ್ಲಿ ಹಾಕೋದು, ಒಂದು ಮೂರು ದಪ್ಪ ಟೊಮೆಟೊ, ಹುಣಸೆ ಹುಳಿ, ಅಡಿಗೆ ಅರಿಶಿನ, ಇಂಗು, ಸಾಸಿವೆ, ಜೀರಿಗೆ. ಇಲ್ಲಿ ನಾನು ಸಾಂಬಾರು ಪೌಡರ್ ತೊಗೊಂಡಿಲ್ಲ, ತಿಳಿ ಸಾರು ಪುಡಿ ತೊಗೊಂಡಿದ್ದೀನಿ. ನಿನ್ನೆ ತಿಳಿ ಸಾರು ಪುಡಿ ಮಾಡಿದ್ದೆ, ಇತ್ತು. ನಾಳೆ ನಾಡಿದಂಗೆ ತಿಳಿಸಾರು ಮಾಡೋಣ ಅನ್ನಿಸ್ತು ಯಾತಕ್ಕೋ, ಅದಕ್ಕೆ ತಿಳಿಸಾರು ಪುಡಿ ತೊಗೊಂಡಿದ್ದೀನಿ. ಯಾಕೆಂದರೆ ಒಂದೇ ಥರ ಸಾರು ಮಾಡ್ತಾಯಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ನಿಮ್ಮ ಹತ್ರ ತಿಳಿಸಾರು ಪೌಡ್ರ್ ಇದ್ದರೆ ಅಂಗಡಿಯಿಂದ ತಂದಿರೋದಾದರೂ ಸರಿ, ಮನೆಯದಾದರೂ ಸರಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ನಾನು ಏನೇ ಮಾಡಲಿ ರುಚಿಗೆ ಸ್ವಲ್ಪ ಬೆಲ್ಲ ಹಾಕ್ತೀನಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಮತ್ತು ಮಾಡೋದಕ್ಕೆ ಎಣ್ಣೆ. ಇನ್ನೊಂದು ವಿಷಯ, ಇಲ್ಲಿ ಬೇಳೆ ಬೇಯಿಸ್ಬೇಕಾದ್ರೆ ತೊಗರಿ ಬೇಳೆ, ಸಿಹಿ ಗುಂಬಳ ಮತ್ತು ಒಂದು ಹತ್ತು ಏನದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಕೂಗಿಸ್ಕೊಂಡಿದ್ದೀನಿ. ಹತ್ತು, ಅದು ಖಾರ ಇಲ್ಲ, ನೋಡೋಕ್ಕೆ ಖಾರ ಥರ ಕಾಣುತ್ತೆ. ಹತ್ತು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ನಿಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಈಗ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಸ್ನೇಹಿತರೆ ನೋಡಿ, ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡಿದ್ದೀನಿ. ನನಗೆ ಇವತ್ತು ನಾಳೆಗೆ ಇದರಲ್ಲಿ ಸಾಕು ಈ ಸಾರು. ಪಾತ್ರೆಗೆ ಒಂದು ಮೂರು ಸ್ಪೂನಷ್ಟು ಪರಿಶುದ್ಧವಾದ ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಅದು ಕಾಯಲಿ, ಅಂದರೆ ಬಿಸಿಯಾಗಲಿ. ಸ್ನೇಹಿತರೆ ನೋಡಿ, ಬಿಸಿಯಾಗಿ ಬಂದಿದೆ. ಈಗ ಸಾಸಿಗೆ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ತೀನಿ. ಇಲ್ಲಿ ಸ್ವಲ್ಪ ಜೀರಿಗೆ ಹೆಚ್ಚಿಗೆ ಇರಲಿ ಸಾಸಿವೆಗಿನ್ನ. ಈಗ ಅದು ಚಿಟಪಟ ಅಂತ ಸಿಡಿಲಿ. ಸ್ನೇಹಿತರೆ ನೋಡಿ, ಸಾಸಿವೆ ಎಲ್ಲ ಸಿಡಿತಾ ಇದೆ. ಸ್ಟವ್ ಕಡಿಮೆ ಮಾಡ್ಕೊಂಡಿದ್ದೀನಿ. ಈಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ.
ಈಗ ಸ್ವಲ್ಪ ಈರುಳ್ಳಿಯನ್ನು ಬಾಡಿಸ್ಕೊಳ್ಳೋಣ. ಸ್ನೇಹಿತರೆ, ಈಗ ನೋಡಿ ಸ್ವಲ್ಪ ಬಾಡು ಬರ್ತಾ ಇದೆ. ಈಗ ಕರಿಬೇವು ನಾವು ಎಣ್ಣೆಗೆ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಚಟಪಟ ಅಂತ ಸಿಡಿಯುತ್ತದೆ, ಆದ್ದರಿಂದ ಈ ಟೈಮಲ್ಲಿ ಹಾಕ್ಕೊತೀನಿ. ಹಾಗೆ ಒಂದು ನಾಲ್ಕು ಒಣಮೆಣಸಿನ್ಕಾಯಿ ಇದನ್ನು ಸಹ ಬಾಡಿಸ್ಕೊಳ್ಳೋಣ. ಸ್ನೇಹಿತರೆ, ಈಗ ನೋಡಿ ಸ್ವಲ್ಪ ಬಾಡು ಬಂದಿದೆ. ಈಗ ಹೆಚ್ಚಿಟ್ಕೊಂಡಿದ್ದಂಥ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಈ ಟೊಮೆಟೊ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅಡಿಗೆ ಅರಿಶಿನ ಎರಡನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನಂತರ ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಎಲ್ಲ ಬೆಂದು ಬಂದಿದೆ. ಸಾಕು, ಇಷ್ಟು ಬೆಂದರೆ. ತೀರಾ ಬೆಂದೋದ್ರೂ ಚೆನ್ನಾಗಿರೋದಿಲ್ಲ. ಆದರೂ ಸ್ವಲ್ಪ ಹುಣಸೆ ಹುಳಿಯನ್ನು ಬಿಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ವಿಷಯ, ಇಲ್ಲಿ ಒಗ್ಗರಣೆಗೆ ನಾವು ಈರುಳ್ಳಿ ಹಾಕಿದಾಗ್ಲೇ ನೀವು ಬೆಳ್ಳುಳ್ಳಿಯನ್ನು ಉಪಯೋಗಿಸೋದವರು ಬೆಳ್ಳುಳ್ಳಿಯನ್ನು ಹಾಕ್ ಹಾಕ್ಕೋಬೋದು. ಯಾಕೆಂದರೆ ಸುಮಾರು ಜನ ಬೆಳ್ಳುಳ್ಳಿ ತಿಂತೀರ, ಸೊ ಅಂಥವರು ಧಾರಾಳವಾಗಿ ಬೆಳ್ಳುಳ್ಳಿಯನ್ನು ನೀವು ಒಗ್ಗರಣೆಯಲ್ಲಿ ಬಳಸಬಹುದು ಅಥವಾ ಬೇಳೆ ಜೊತೆನೂ ಬೇಯಿಸ್ಕೋಬೋದು. ಎರಡು ರೀತಿಯಲ್ಲೂ ಮಾಡ್ಕೋಬಹುದು. ಸ್ನೇಹಿತರೆ, ಈಗ ನಾನು ತಗೊಂಡಿರ್ತಕ್ಕಂಥ ತಿಳಿಸಾರು ಪೌಡರ್ನ ನಾನು ಎರಡು ಸ್ಪೂನಷ್ಟು ತೊಗೊಂಡಿದ್ದೆ, ಅದನ್ನು ಸಹ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಅಲ್ಲಿ ಹತ್ತು ಹಸಿಮೆಣಸಿನ್ಕಾಯಿ ಬೇರೆ ಹಾಕೋದಿವಿ ಹಾಕ್ಕೊಂಡಿದ್ದೀವಿ. ಇನ್ನು ತೀರ್ಘ ವಿಪರೀತ ರಣಕಾರ ಹಾಕೋದ್ರೆ ತಿನ್ನೋಕ್ಕಾಗೋದಿಲ್ಲ. ಆದ್ದರಿಂದ ಸ್ನೇಹಿತರೆ ನೋಡಿ, ಈ ಹದದಲ್ಲಿ ನಾನು ಸಾರನ್ನ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕುದಿಯೋಕೆ ಇಟ್ಟಿದ್ದೀನಿ. ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿಯಾದರೆ ನೀವು ನೀರು ಸಹ ಹಾಕ್ಕೋಬೋದು. ಅದಕ್ಕೆ ತಕ್ಕಂತೆ ಸ್ವಲ್ಪ ಉಪ್ಪನ್ನು ನೀವು ನೋಡ್ಕೊಳ್ಳಿ ರುಚಿಗೆ. ತುಂಬ ಚೆನ್ನಾಗಿರುತ್ತೆ. ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಬೋಂಡ ಮಾಡಿದ್ರೆ ಬೋಂಡಾಗೆ ಸೂಪ್ ಥರ, ರಾಗಿ ಹಿಟ್ಟಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಈಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಸಹ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಮನೆ ಮಂದಿಯೆಲ್ಲ ಸಂತೋಷಪಟ್ಟು ನೀನು ಈ ರೀತಿ ಸಾರು ಮಾಡಮ್ಮ ಅಂತ ಮತ್ತೊಮ್ಮೆ ಕೇಳ್ತಾರೆ. ಹಾಗೆ ಮತ್ತೊಂದು ವಿಡಿಯೋಂದಿಗೆ ನಾಳೆ ಬರ್ತೀನಿ. ಜೈ ಗಣೇಶ, ಟೇಕ್ ಕೇರ್, ಬಾಯ್.